ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಆ ಡಿ ಕುಮಾರ್ ಸ್ಪರ್ಧೆ ಮಾಡಿದ್ರು. ಆ ಹತ್ತು ಜನರಲ್ಲಿ ಪ್ರಧಾನಮಂತ್ರಿ ಒಂದು ಸ್ಥಾನವನ್ನ ಅಲಂಕರಿಸ್ತಕ್ಕಂಥದ್ದು.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ.
ನಮಸ್ಕಾರ ಮೇಡಮ್. ನಮಸ್ಕಾರ ಸರ್. ಆ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಐದನೇ ಸಾಲಿನ ಶಾಲಾ ಸಂಸತ್ತಿನ ಒಂದು ನೋಡಲ್ ಅಧಿಕಾರಿಯಾಗಿ ತಾವು ಕಾರ್ಯವನ್ನ ನಿರ್ವಹಿಸಿದ್ದೀರಿ. ಅತ್ಯಂತ ವಿನೂತನವಾಗಿತ್ತು. ಈ ಎಲ್ಲಾ ಸಂಭ್ರಮವನ್ನ ನೋಡಿ ತಮಗೇನ್ ಅನ್ನಿಸ್ತು ದಯವಿಟ್ಟು ಹೇಳ್ಬೇಕು.
ಮಕ್ಕಳು ಒಂದು ಹೊಸ ಅನುಭವವನ್ನ ಪಡೀಲಿಕ್ಕೆ ಹೊರಗಿನ ಎಂ ಪಿ ಮತ್ತು ಎಂ ಎಲ್ ಎ ಎಲೆಕ್ಷನ್ ನಲ್ಲಿ ವೋಟ್ ಹಾಕಿದ್ದೀವಿ ಮತ್ತು ಅದರ ಚುನಾವಣೆ ಕರ್ತವ್ಯವನ್ನ ನಿರ್ವಹಿಸಿದ್ದೀವಿ. ಅಂಥ ಒಂದು ವಿಶೇಷವಾದಂಥ ಅನುಭವ ನಮ್ಮ ಮಕ್ಕಳಿಗೂ ಸಿಗಲಿ ಅನ್ನೋ ಕಾರಣಕ್ಕಾಗಿ ನಾವು ಈ ಮೊಬೈಲ್ಗಳ ಬ ಆ್ಯಪ್ಗಳನ್ನ ಬಳಕೆ ಮಾಡಿಕೊಂಡು ವಿದ್ಯುನ್ಮಾನ ಮತಯಂತ್ರದಲ್ಲಿ ಹೇಗೆ ಮತ ಚಲಾಯಿಸಬೇಕು ಅಂತೇಳಿ ಒಂದು ಹೊಸ ಅನುಭವನ ಮಕ್ಕಳಿಗೆ ದೊರಕಿಸಿಕೊಟ್ರು ಕೊಟ್ಟಿವಿ.
ಚುನಾವಣಾ ಕಾರ್ಯ ಯಾವ ರೀತಿಯಾಗಿದೆ ಎಂಬುದನ್ನ ಸಂಪೂರ್ಣವಾಗಿ ಅರಿತುಕೊಂಡ್ರಲ್ಲ, ಅದು ನನಗೆ ತುಂಬಾ ಸಂತೋಷ ಅನಿಸ್ತು. ಇಂದು ಸಂಪೂರ್ಣವಾಗಿ ಹಬ್ಬದ ವಾತಾವರಣ ಇತ್ತು. ಒಟ್ಟಾರೆ ಚುನಾವಣಾ ಕಾರ್ಯ ನಮ್ಮ ಪ್ರಜಾಪ್ರಭುತ್ವದ ಜೀವಾಳ. ಆದ್ದರಿಂದ ಇಂದು ಇಷ್ಟೊಂದು ಸುಸಜ್ಜಿತವಾಗಿ ಸುವ್ಯವಸ್ಥಿತವಾಗಿ ನೆರವೇರತಕ್ಕಂಥ ಕಾರ್ಯವನ್ನ ಜರುಗಿಸಿಕೊಟ್ಟಂತ ನಮ್ಮ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಮತ್ತೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಿ.
ನಮಃ.